ನಮಸ್ಕಾರ, ಪ್ರೈಸ್ the lord. ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳ್ತೇನೆ. ಇವತ್ತಿನ ದಿನದಲ್ಲಿ ಕೂಡ ಒಂದು ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ದೇವರು ಈ ವಾಕ್ಯದ ಪ್ರಕಾರ ನಮ್ಮನ್ನು ನಡೆಸಲಿ. ಯೆಹೋಶುವನ ಗ್ರಂಥ ಇಪ್ಪತ್ತ ನಾಲ್ಕನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಕೊನೆಯ ಲೈನನ್ನು ನಾವು ಓದಿಕೊಳ್ಳೋಣ. ಯೆಹೋಶುವನು ಹೀಗೆ ಹೇಳ್ತಾ ಇದ್ದಾನೆ, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು ಎಂದು. ಹೌದು ಪ್ರೇಯರೇ, ನಾವು ಎಷ್ಟು ಜನ ನಾವು ನಾವು ನಮ್ಮ ಮನೆಯವರು ಸೇರಿ ಯೆಹೋವನನ್ನೇ ನಾವು ಸೇವಿಸ್ತಾ ಇದ್ದೀವಿ. ಅನೇಕ ಕುಟುಂಬಗಳಲ್ಲಿ ನೋಡುವಾಗ ಒಬ್ಬರು ಇಬ್ಬರು ದೇವರನ್ನು ನಂಬ್ಕೊಂಡಿರ್ತಾರೆ. ಇನ್ನು ಕೆಲವು ಜನ ಎಲ್ಲ ಅನ್ಯ ದೇವರುಗಳನ್ನು, ವಿಗ್ರಹಗಳನ್ನು ಆರಾಧನೆ ಮಾಡ್ತಾ ಇರ್ತಾರೆ. ಆದರೆ ಕುಟುಂಬವಾಗಿ ದೇವ್ರ ಕಡೆ ಬಂದಿರೋದಿಲ್ಲ. ಅನೇಕರು ಒಂದು ಸೀಕ್ರೆಟ್ ಬಿಲೀವರ್ಸ್ ಆಗಿ ಜೀವಿಸ್ತಾ ಇದ್ದಾರೆ. ತುಂಬಾ ಕಷ್ಟ ಆ ರೀತಿ ಇರುವುದು. ಬಟ್ ದೇವರು ಯಾರನ್ನು ಕುಟುಂಬವಾಗಿ ಕುಟುಂಬವಾಗಿ ಆರಿಸಿಕೊಂಡಿದ್ದಾರೆ. ಮಕ್ಕಳೇ, ನಾನು ಹೇಳ್ತಿದ್ದೇನೆ, ಕುಟುಂಬವಾಗಿ ಪ್ರಾರ್ಥನೆ ಮಾಡುವಾಗ ಅವರ ಮೇಲೆ ದೇವರ ಪ್ರೀತಿ ಇರ್ತದೆ, ದೇವರ ಒಂದು ಆಶೀರ್ವಾದ ಇರ್ತದೆ. ಅದು ಮತ್ತು ಕುಟುಂಬವಾಗಿ ಪ್ರಾರ್ಥನೆ ಮಾಡದೇ ಇರುವಾಗ, ದೇವರನ್ನು ನಾವು ಸೇವಿಸದೇ ಇರುವಾಗ ಅಲ್ಲಿ ಅನೇಕ ಪ್ರಾಬ್ಲಮ್ಸ್ ಬರ್ತವೆ. ಮಕ್ಕಳು ಒಂದು ಕಡೆ, ಗಂಡ ಹೆಂಡತಿ ಒಂದು ಕಡೆ, ಅಲ್ಲಿ ಸಮಾಧಾನ ಇರೋದಿಲ್ಲ, ಜಗಳಗಳಿರ್ತವೆ. ಈ ರೀತಿಯೆಲ್ಲ ಆಗೋದನ್ನು ತಡೀಬೇಕಾದ್ರೆ ಕುಟುಂಬವಾಗಿ ನಾವು ಪ್ರಾರ್ಥನೆ ಮಾಡೋದನ್ನು ಕಲಿಬೇಕು ಪ್ರಿಯರೇ. ಮಕ್ಕಳನ್ನು ಕುಂಡ್ರಿಸ್ಕೊಳ್ಬೇಕು. ಮನೆಯಲ್ಲಿ ಯಾರಿದ್ದಾರೆ ಅವ್ರನ್ನೆಲ್ಲರನ್ನು ನಾವು ಅವ್ರನ್ನ ಉತ್ತೇಜನ ಮಾಡಬೇಕು. ದೇವರಲ್ಲೇ ನಡೆಸುವಾಗ, ಪ್ರಾರ್ಥನೆ ಮಾಡುವಾಗ ಅಲ್ಲಿ ಏನೋ ಒಂದು ವಿಶೇಷವಾದ ಒಂದು ದೇವರ ಪ್ರಸನ್ನತೆಯನ್ನು ನಾವು ಅನುಭವಿಸ್ಲಿಕ್ಕಾಗುತ್ತೆ. ಅನೇಕ ಕೊರತೆಗಳನ್ನು ದೇವರು ನೀಗಿಸ್ತಾನೆ. ಆ ರೀತಿಯಲ್ಲಿ ನಾವು ಬರುವಾಗ ಪ್ರಿಯರೇ, ಹಳೆ ಒಡಂಬಡಿಕೆಯಲ್ಲಿ ನೋಡ್ತೇವೆ, ಅನೇಕ ಒಂದು ದೇವ ಮಕ್ಕಳು ಅವರು ಕುಟುಂಬವಾಗಿ ಕುಟುಂಬವಾಗಿ ಅವರು ದೇವರನ್ನು ಆರಾಧನೆ ಮಾಡ್ತಾಯಿದ್ರು. ಹಾಗೆ ಹಾಗೆ ನಾವು ಕೂಡ ಆರಾಧನೆ ಮಾಡಬೇಕು. ಯೆಹೋಶುವನು ಹೇಳ್ತಾ ಇದ್ದನು, ನಾವು ಯೆಹೋವನನ್ನೇ ಸೇವಿಸುವೆವು. ಮತ್ತು ಇಸ್ರಾಯೇಲರಿಗೆ ಹೇಳ್ತಾ ಇದ್ರು, ಆತನನ್ನು ನೀವು ಸೇವಿಸಿರಿ. ಆತನ ಹೇಗೆ ಸೇವಿಸ್ಬೇಕಂದ್ರೆ ಭಕ್ತಿಯಿಂದ, ಭಯಭಕ್ತಿಯಿಂದ ಮತ್ತು ಪೂರ್ಣ ಹೃದಯದಿಂದ ಯಥಾರ್ಥ ಚಿತ್ತರಾಗಿ ಆತನನ್ನು ಆರಾಧಿಸಬೇಕಂತ ಅವರು ಹೇಳಿ ಹೇಳ್ತಾ ಇದ್ರು. ಆದರೂ ಅವರು ಅನ್ಯ ದೇವರುಗಳನ್ನೇ ಆರಾಧಿಸ್ತಾ ಇದ್ದ ಇದ್ದದನ್ನು ನೋಡಿ ಯೆಹೋಶುವನು ಹೇಳ್ತಾನೆ, ನಾನು ನನ್ನ ಮನೆಯವರು ಯೆಹೋವನನ್ನೇ ನಾವು ಸೇವಿಸುವೆವು ಅಂತ. ಆ ರೀತಿಯಲ್ಲಿ ಅವರು ತೀರ್ಮಾನಿಸಿ ಅವ್ರ ಕುಟುಂಬವೆಲ್ಲ ದೇವರನ್ನು ಆರಾಧಿಸ್ತಾ ಇದ್ರು. ಹಾಗೆ ಆರಾಧಿಸ್ತಿರುವಾಗ ಅವರ ಕುಟುಂಬದ ಮೇಲೆ, ಅವನ ಮೇಲೆ ದೇವರ ದಯೆ ಇತ್ತು, ಕೃಪೆ ಇತ್ತು. ಅವನು ಯಾರ ಮೇಲೆಲ್ಲ ಯುದ್ಧಗಳಿಗೆ ಹೋಗುವಾಗ ದೇವರು ಜೊತೆಯಲ್ಲಿದ್ದು ಅವನಿಗೆ ಜಯ ಕೊಡ್ತಾ ಇದ್ದದನ್ನು ನಾವು ನೋಡ್ತೇವೆ ಪ್ರಿಯರೇ. ನಾವು ಕೂಡ ಕುಟುಂಬವಾಗಿ ಪ್ರಾರ್ಥನೆ ಮಾಡೋಣ, ದೇವರ ಒಂದು ಪ್ರೀತಿಗೆ ಪಾತ್ರರಾಗೋಣ. ಖಂಡಿತ ಬರುವಂತಹ ಎಲ್ಲ ಒಂದು ವಿಂಗಡಣೆ ಆಗಲಿ, ಒಂದು ಏನು ಹೇಳಿದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬರ್ತವೆ ನಮ್ಮ ಮಧ್ಯದಲ್ಲಿ, ಒಬ್ರಿಗೊಬ್ರಿಗೂ ಒಂದು ಅನ್ಯೋನ್ಯತೆ ಇರೋದಿಲ್ಲ. ಆ ರೀತಿಯೆಲ್ಲ ಆಗ ಆಗೋದಕ್ಕೆ ನಾವು ಬಿಡದೆ ನಾವು ಒಟ್ಟಾಗಿ ಕೂಡಿ ಕುಟುಂಬವಾಗಿ ನಾವು ಪ್ರಾರ್ಥನೆ ಮಾಡುವಾಗ ಖಂಡಿತ ನಾವು ದೇವರ ಹೆಸರಿನಲ್ಲಿ ನಾವು ಜಯ ಹೊಂದ್ಲಿಕ್ಕಾಗ್ತದೆ. ನಮ್ಮ ಸುತ್ತಲೂ ಅನೇಕ ಕಡೆ ನಾವು ತೋರಿಸಿ ಎಲ್ಲ ಕಡೆ ಪಾಪನೇ ತುಂಬಿದೆ, ಕೆಟ್ಟದೇ ಇದೆ. ನಾವು ಹೀಗಿರುವಾಗ ನಾವು ಹಾಗೆ ಅವರ ಹಾಗೆ ಜೀವಿಸದ ಹಾಗೆ ನಾವೇನು ಮಾಡಬೇಕು, ನಮ್ಮ ದೇವರನ್ನು ನಾವು ಸೇವಿಸುವರಾಗಿರಬೇಕು. ಎಲ್ಲ ಸಮಯಗಳಲ್ಲಿ ನಾವು ಸೇವಿಸುವಾಗ, ಆತನಿಗಾಗಿ ಜೀವಿಸುವಾಗ ಖಂಡಿತ ಆತನು ನಮಗಾಗಿ ನಿಂತುಕೊಳ್ಳುತ್ತಾನೆ. ಪ್ರೇಯರೇ, ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ನಾವು ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ದೇವರೇ ಸ್ವಾಮಿ, ಯೆಹೋಶುವನು ತೀರ್ಮಾನಿಸಿದ ಹಾಗೆ ನಾವೆಲ್ಲರೂ ಸ್ವಾಮಿ ನಿನಗೆ ಆರಿಸಿಕೊಂಡ ಕುಟುಂಬ ಕುಟುಂಬಗಳಾಗಿ ನಾವು ಸ್ವಾಮಿ ಅಪ್ಪ ಒಟ್ಟಾಗಿ ನಾವು ಫ್ಯಾಮ್ಲಿ ಕರ್ತನೆ ಅಪ್ಪ, ನಾವು ನಮ್ಮ ಮನೆಯವರು ಎಲ್ಲರೂ ಸ್ವಾಮಿ ದೇವರೇ ನಿನ್ನನ್ನೇ ಆರಾಧಿಸುವಂತೆ, ಸ್ತುತಿಸುವಂತೆ, ಕೊಂಡಾಡುವಂತೆ, ನೀನೊಬ್ಬನನ್ನೇ ಬಿಟ್ಟರೆ ಬೇರೆ ನಾವು ಯಾವ ದೇವರುಗಳನ್ನು ಸೇವಿಸಲಾರದೆ ನಿನ್ನಲ್ಲೇ ಜೀವಿಸುವಾಗೆ ಸಹಾಯ ಮಾಡ್ರಿ. ಹೇಗೆ ಶದ್ರಕ್ ಮೇಷಕ ಅವರಿಗೆ ಸ್ವಾಮಿ ಒಂದು ಶೋಧನೆ ಬಂದಾಗ ದೇವರೇ ಅವರು ಕರ್ತನೆ ಹೇಗೆ ನೀ ಅಪ್ಪ ಕ ಒಂದು ದೃಢವಾಗಿ ಸ್ವಾಮಿ ನಮ್ಮ ದೇವರು ಬರ್ತಾರೆ, ಕಾಪಾಡ್ತಾರೆ, ಇಲ್ಲದಿದ್ದರೂ ಪರವಾಗಿಲ್ಲ, ಆ ಒಂದು ವಿಗ್ರಹಗಳಿಗೆ ನಾವು ನಮಸ್ಕರಿಸುವುದಿಲ್ಲ ಎಂದು ಹೇಗೆ ತೀರ್ಮಾನ ಮಾಡಿದರೋ ಅದೇ ರೀತಿಯಲ್ಲಿ ಕೂಡ ನಾವು ತೀರ್ಮಾನ ಮಾಡಲಿ, ನಿನ್ನನ್ನೇ ಆರಾಧಿಸುವಂತೆ ಕರ್ತನೆ ನಾವು ಕುಟುಂಬವಾಗಿ ನಮ್ಮನ್ನು ಆಶೀರ್ವದಿಸಿರಿ ಅಪ್ಪ. ನಮ್ಮ ಕುಟುಂಬಗಳ ಮೇಲೆ ನಿನ್ನ ದಯೆ ಇರಲಿ ಅಪ್ಪ. ಇನ್ನು ಸ್ವಾಮಿ ಅಪ್ಪ ಕಂಪ್ಲೀಟಾಗಿ ಸ್ವಾಮಿ ಅಪ್ಪ ಕರ್ತನೆ ಎಷ್ಟೋ ಜನಗಳು ಎಷ್ಟೋ ಕುಟುಂಬಗಳಲ್ಲಿ ಅಪ್ಪ ಎಲ್ಲರೂ ನಿನ್ನನ್ನು ನಂಬಿಕೊಳ್ಳದೇ ಇದ್ದಾರಪ್ಪ. ದೇವರು ಒಬ್ಬರಿಬ್ಬರು ನಂಬ್ಕೊಂಡಿರ್ತಾರೆ ಅಂಥ ಕುಟುಂಬಗಳಿಗಾಗಿ ನಾನು ಪ್ರಾರ್ಥಿಸ್ತೇನೆ ಅಪ್ಪ. ಅಂಥ ಕುಟುಂಬಗಳೆಲ್ಲೆಲ್ಲಿ ಸ್ವಾಮಿ ನೀವು ಕ್ರಿಯೆ ಮಾಡಿರಿ, ಒಬ್ಬೊಬ್ಬರ ಹೃದಯದಲ್ಲಿ ನೀವು ಮಾತನಾಡ್ರಿ ಸ್ವಾಮಿ. ದೇವರೇ ನಿನ್ನನ್ನು ಸೇವಿಸುವಂಥ ಕರ್ತನೆ ಮನಸ್ಸನ್ನು ನೀವು ಕೊಡಬೇಕಾಗಿ ಅಂಥ ಕುಟುಂಬಗಳಲ್ಲಿ ನಿನ್ನಲ್ಲಿ ಬೇಡಿಕೊಳ್ತೇನೆ ಸ್ವಾಮಿ. ಇದನ್ನು ನೋಡುವರನ್ನು ಆಶೀರ್ವದಿಸಿರಿ, ಈ ವಾಕ್ಯದ ಪ್ರಕಾರ ಮಕ್ಕಳನ್ನು ಉತ್ತೇಜಿಸಿರಿ, ನಡೆಸಿರಿ ಸ್ವಾಮಿ. ಸ್ತೋತ್ರ ಸ್ತೋತ್ರ. ನಮ್ಮ ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ಸ್ತೋತ್ರಪ್ಪ. ಯೇಸುವಿನ ಮುದ್ದಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದೆವು ತಂದೆ, ಆಮೇನ್. Thank you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.